Hi, welcome to Mayuri creator channel. Please ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ತಪ್ಪದೆ ಕ್ಲಿಕ್ ಮಾಡಿ. ಇನ್ನು ಮುಂದೆ Mayuri creator ಚಾನಲ್ನಲ್ಲಿ ತಪ್ಪದೇ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಯಾರೂ ಕೂಡ ಮಿಸ್ ಮಾಡದೆ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಟೈಲರಿಂಗಿಗೆ ಸಂಬಂಧಿಸಿದಂತೆ ಕಟಿಂಗ್ ವೀಡಿಯೋಸ್ ಆಗಿರ್ಬೋದು, ಸ್ಟಿಚಿಂಗ್ ವೀಡಿಯೋಸ್ ಆಗಿರ್ಬೋದು, ಮೆಜರ್ಮೆಂಟ್ ಹೇಗೆ ತೊಗೋಬೇಕು ಅದ್ರ ಬಗ್ಗೆ ತಪ್ಪದೇ ಈ ಚಾನಲ್ನಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಡೇ ಬೈ ಡೇ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಇನ್ನು ಮುಂದೆನೂ ಹೀಗೆ ನೋಡಿ ನಮಗೆ support ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Somebody told me not to hope to find the woman of my kind. I don't give a damn you're talking to a man who's tired of being blind.
ಜೊತೆಗೆ ನಿಮಗೆ ಯಾವುದೇ ಸೈಜ್ಗೂ measurement ತೊಗೊಳ್ಳೋದಾಗಿರಲಿ, cutting Videos ಆಗಿರಲಿ, ನನ್ನ ಚಾನಲ್ನಲ್ಲಿ ಸಿಗತ್ತೆ ಇನ್ನು ಮುಂದೆ.
We don't deserve to live in cages till the last breath of life.
ಹಾಗೆ ನಿಮ್ಗೆ ಏನೇ doubts ಇದ್ರೂ ಕಮೆಂಟ್ನಲ್ಲಿ ತಿಳಿಸ್ತಾ ಹೋಗಿ.
All I know right now is that she came like thunder in the sky.
ನಾನು ಈಗ ಹೇಳ್ತಾ ಇರೋಂಥ method ತುಂಬ easy ಆಗಿರುತ್ತೆ. So ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋಸ್ನ ನೋಡಿ, ಹೇಗೆ ಮೆಜರ್ಮೆಂಟ್ ತೊಗೋಬೇಕು ಮತ್ತು ಯಾವ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋದು, ಕಟ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿದೆ.
I'm freaking out every night.
ಸೊ ಮಿಸ್ ಮಾಡದೆ ನೋಡಿ. ಯಾವುದೇ ಸೈಜ್ಗಾದ್ರೂ ಈ ಮೆಥಡಲ್ಲೇ ಮೆಜರ್ಮೆಂಟ್ ತೊಗೋಬೇಕು. ಸೊ ಇವಾಗ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಮೊದಲಿಗೆ ಕಸ್ಟಮರ್ ಕೊಟ್ಟಿರುವಂಥ ಮೆಜರ್ಮೆಂಟ್ ಬ್ಲೌಸ್ನ ಈ ರೀತಿಯಾಗಿ ಬ್ಯಾಕ್ ಪಾರ್ಟಲ್ಲಿ ಹಾಕಿ ಸ್ಟ್ರೇಟಾಗಿ ಇಟ್ಕೊಂಡು ಆರ್ಮೋಲ್ ಕಂಕಳಿಂದ ಆ ಸೈಡ್ armhole ಕಂಕಳವರೆಗೂ ನಾವು measurement ತೊಗೊಳ್ಬೇಕಾಗತ್ತೆ.
Maybe I seem a little crazy for trying to keep an open mind.
ಈ ಸೈಜ್ಗೆ ಇವ್ರದ್ದು 22 ಇದೆ.
But I know the risk of losing myself by trying to fail it so many times.
so 22 ಅಂದರೆ ಇದು 44 ಎದೆಯ ಸುತ್ತಳತೆಯ ಬ್ಲೌಸ್ ಆಗಿರೋದ್ರಿಂದ ನಾವು ಇದನ್ನು ಯಾವ ರೀತಿಯಾಗಿ Mark ಮಾಡೋದು, ಕಟ್ ಮಾಡೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಇರುತ್ತೆ.
They all left a piece of life, but it's yours I want to see fly high. 'Cause anyone with me has all the right to dream away.
ನಾವೀಗ 22 ತೊಗೊಂಡಿದ್ದೀವಿ.
We'll be turning day by day.
ಬ್ಲೌಸ್ನ ಅಗಲ ಬಂದುಬಿಟ್ಟು 22 ಇದೆ. ಹಾಗೆ ಬ್ಲೌಸ್ನ ಉದ್ದ ಬಂದುಬಿಟ್ಟು ಭುಜದಿಂದ ಕೆಳಗಡೆ ಟಕ್ಸ್ ಪಾಯಿಂಟ್ವರೆಗೂ ತಗೊಂಡಾಗ ಗೊತ್ತಾಯಿತು 15 ಇದೆ ಅಂತ. ಹಾಗೆ ಬಗಲು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆರ್ಮೋಲ್ ಬಂದುಬಿಟ್ಟು ಶೋಲ್ಡರ್ದು ಜಾಯಿಂಟ್ ಪಾಯಿಂಟಿಂದ ಹಿಡ್ಕೊಂಡು ಕಂಕಳ ಜಾಯಿಂಟ್ ಪಾಯಿಂಟ್ವರೆಗೂ ಚೆಕ್ ಮಾಡ್ಕೊಳ್ಳಿ. ಟೇಪ್ನ ಈ ರೀತಿಯಾಗಿ ಇಟ್ಕೊಂಡು 10 ಇದೆ ಇವ್ರಿಗೆ. ಹಾಗೆಯೇ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಉಕ್ಸ್ ಪಟ್ಟಿಯಿಂದ ಸ್ವಲ್ಪ ಟೈಟಾಗಿ ಜಗ್ಗಿ ಹಿಡಿದು ಉಕ್ಸ್ ಮನೆವರೆಗೂ ಚೆಕ್ ಮಾಡ್ಕೊಳ್ಳಿ ಎಷ್ಟು ಬರುತ್ತೆ ಅಂತ ನೋಡಿ. ಆಗ ನಮಗೆ ಸೊಂಟದ ಸುತ್ತಳತೆ ಸಿಗತ್ತೆ. ಸೊ ಇವ್ರದ್ದು 39 ಇದೆ, ಅಷ್ಟೇ ಇಟ್ಕೊಳ್ತೀನಿ ನಾನು 39. ಇವಾಗ ಸ್ಟಾರ್ಟ್ ಮಾಡೋಣ. ಕೆಳಗಡೆ ಮಾರ್ಜಿನಿಗೆ ಹಾಫ್ ಇಂಚ್ ಬಿಟ್ಕೊಂಡ್ಬಿಡ್ಬೇಕು, ಮೇಲ್ಗಡೆ ಮಾರ್ಜಿನಿಗೆ ಹಾಫ್ ಇಂಚ್ ಬಿಟ್ಕೋಬೇಕು. ರೆಡಿ ಉದ್ದ ನಮಗೆ 15 ಇದೆ, 15 ಬೇಕು. ಹಾಗೆ ನೆಕ್ ನಮಗೆ 2.5 ಇರುತ್ತೆ ಇವರಿಗೆ. 44 ಚೆಸ್ಟ್ ಸುತ್ತಳತೆ ಆಗಿರೋದ್ರಿಂದ ನೆಕ್ಕು 2.5, ಶೋಲ್ಡರ್ದು 3. ಹಾಗೆಯೇ ಆರ್ಮೋಲ್ಗೆ ಡೌನಿಂಗ್ ತಗೊಳ್ಳೋದು ನಾನಿಲ್ಲಿ 6 ತೊಗೊಂಡಿದ್ದೀನಿ. ಇವ್ರಿಗೆ 6 ಆದರೆ ಸರಿ ಹೋಗುತ್ತೆ. ಹಾಗೆ ಫಿಟ್ಟಿಂಗ್ ಪಾಯಿಂಟ್ ಬಂದುಬಿಟ್ಟು 9, 10.75 ಬರುತ್ತೆ, 11 ಅಂತೂ ಬರುತ್ತೆ, 11 ಇದೆ ಇವ್ರಿಗೆ ಫಿಟ್ಟಿಂಗ್ ಪಾಯಿಂಟು. ಹಾಗೆಯೇ ಬ್ಲೌಸ್ ಕೊಟ್ಟಿರೋಂಥ ಮೆಜರ್ಮೆಂಟ್ಗೆ ಕೊಟ್ಟಿರೋಂಥ ಬ್ಲೌಸ್ ಕರೆಕ್ಟ್ ಇದೆ ಅಂತ ಹೇಳಿದಾಗ ಅದೇ ಬ್ಲೌಸ್ನ ಆರ್ಮೋಲಲ್ಲಿ ಇಟ್ಟು ಚೆಕ್ ಮಾಡಿ ನೋಡಿ ಒಂದ್ಸರಿ. ಯಾಕಂದರೆ ಕಂಕುಳಲ್ಲಿ ಸುಕ್ಕು ಬರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಅವ್ರು ಕರೆಕ್ಟಾಗಿದೆ ಅಂದರೆ ಮಾತ್ರ ಅವ್ರ ಬ್ಲೌಸಸ್ನ ಇಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಅದು ಸುಕ್ಕು ಬರುತ್ತೆ, ಅವ್ರಿಗೆ ಹೆಚ್ಚು ಕಮ್ಮಿ ಇದೆ ಅಂದರೆ ದಯವಿಟ್ಟು ಅದನ್ನೇ ಇಟ್ಟು ಚೆಕ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆರ್ಮೋಲಲ್ಲಿ ನಮಗೆ ಡೌನಿಂಗ್ ತೆಗೆದುಕೊಂಡು ಮತ್ತು ಈ ಕಂಕುಳ ಭಾಗದಿಂದ ನಾವು 1.5ಯನ್ನು ಮೇಲಕ್ಕೆ ತೆಗೆದು ಈ ರೀತಿಯಾದಂಥ ಒಂದು ಕರ್ವ್ ಸ್ಕೇಲ್ ಇಟ್ಕೊಂಡು ನಾವು ಶೇಪ್ ತೆಗೆಯೋದ್ರಿಂದ ಕರೆಕ್ಟಾಗಿ ನಮಗೆ ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಆರ್ಮೋಲು ರೆಡಿ ಆಗುತ್ತೆ. ಸೊ ಲೈನ್ ಮೇಲೆ ಇವಾಗ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅವ್ರದ್ದು ಬಗಲು ಸುತ್ತಳತೆ ಬಂದುಬಿಟ್ಟು 10 ಇದೆ. ನಮಗೆ ಲೈನ್ ಮೇಲೆ ಟೇಪ್ ಇಟ್ಟು ಚೆಕ್ ಮಾಡಿಕೊಂಡಾಗ 9.5 ಬರಬೇಕು. ನಮಗೆ ಇವಾಗ ಕರೆಕ್ಟಾಗಿ ಬಂದಿದೆ. ಹಾಗೆಯೇ ಸೊಂಟ ಸುತ್ತಳತೆ 39 ಇತ್ತು. 39ನ 4ನೇ ಭಾಗ 1 ತಗೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ 1 ಇಂಚ್ ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ. ಈ 1 ಇಂಚ್ ಎಕ್ಸ್ಟ್ರಾ ಯಾಕೆಂದರೆ ಟಕ್ಸ್ ಹಿಡಿಬೇಕಾಗತ್ತೆ ಬ್ಯಾಕ್ ಸೈಡು, ಹಾಗಾಗಿ 1 inch extra ತಗೊಳ್ತಾ ಇದ್ದೀನಿ.
Somebody told me not to hope to find the woman of my kind.
ಮತ್ತು ಮಾರ್ಜಿನಿಗೋಸ್ಕರ 2 inch ಬಿಡ್ತಾ ಇದ್ದೀನಿ.
Don't give a damn, you're talking to a man who's tired of being blind.
ಈಗ ಟಕ್ಸ್ನ ಮಾರ್ಜಿನ್ಗೆ ಅಂತ ನಾವು ಏನು ಮಾಡ್ಕೊಂಡಿರ್ತೀವಿ ಫಿಟ್ಟಿಂಗಿಗೆ ಅಂತ, ಆ ಲೈನ್ಲಿಂದ ಎಂಡ್ವರೆಗೂ ಟೇಪ್ನ ಮಡ್ಚ್ಕೊಂಡಾಗ ನಮಗೆ ಟಕ್ಸ್ ಎಲ್ಲಿ ಹಿಡಿಬೇಕಾಗುತ್ತೆ ಅನ್ನೋದು ಗೊತ್ತಾಗುತ್ತೆ.
We don't deserve to live in cages till the last breath of life. All I know right now is that she came like thunder in the sky.
ಅಲ್ಲಿಂದ ನಾವು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಲೆಂತಿಗೆ ಇಟ್ಕೋಬೇಕು.
I'm freaking out every night.
ಆ ಸೈಡ್ ಈ ಸೈಡ್ ಮಾತ್ರ ಹಾಫ್ ಹಾಫ್ ಇಂಚ್ ಬಿಟ್ಕೋಬೇಕು. ಯಾಕಂದರೆ ನಾವು ಅಲ್ಲಿ 1 ಇಂಚ್ ಬಿಟ್ಟಿರೋ ಕಾರಣ ಈ ಸೈಡು ಹಾಫ್ ಇಂಚು ಈ ಸೈಡ್ ಹಾಫ್ ಇಂಚು ಕವರ್ ಮಾಡಿಕೊಂಡ್ರೆ ಆ 1 ಇಂಚು ಇಲ್ಲಿ ಕವರ್ ಆಗುತ್ತೆ. ಸೊ ಸ್ಟ್ರೇಟಾಗಿ ಮಾರ್ಜಿನ್ ಲೈನು 2-2 ಇಂಚು ಸ್ಟ್ರೇಟ್ ಇರುತ್ತೆ.
We just learn it by trying.
ಇವಾಗ ಕಟ್ ಮಾಡಿ ತಗೊಂಡು ಬಿಡೋಣ. ಇವಾಗ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ.
Maybe I seem a little crazy for trying to keep an open mind.
ಮೊದಲಿಗೆ back part cut ಮಾಡ್ಕೊಳ್ತಾ ಇದ್ದೀನಿ. back part ಆದಮೇಲೆ back part base ಮೇಲೇ ನಾವು front ಪಾರ್ಟ್ನ ಹಾಕೊಳ್ಳೋಣ.
But I know the risk of losing myself by trying to fail it so many times.
back part cut ಮಾಡಿರುವಂಥ ಮುಂದಿನ ಭಾಗದಲ್ಲೇ ನಾವು front ಪಾರ್ಟಿಗೆ ಹಾಕೋಬೇಕು.
They all left a piece of light, but it's yours I want to fly high.
ಮೊದಲಿಗೆ ಕಾಲು ಇಂಚು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಬಿಟ್ಕೋಬೇಕಾಗತ್ತೆ.
'Cause anyone with me has all the right to dream away.
ತದನಂತರ ಬ್ಯಾಕ್ ಪಾರ್ಟ್ ಏನಿದೆಯೋ ಅದೇ ಥರನೇ ಇಟ್ಕೊಂಡು outline, ಕಂಕಳು, ಬಗಲು ಮತ್ತು ನೆಕ್ ಲೈನು ಮಾರ್ಜಿನ್ನ ಟ್ರೇಸ್ ಮಾಡ್ಕೋಬೇಕಾಗತ್ತೆ.
Be turning in day by day.
ಹಾಗೆ ಫಿಟ್ಟಿಂಗ್ ಕೂಡ ಅಲ್ಲಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಫ್ ಇಂಚು ಎಕ್ಸ್ಟ್ರಾ ತಗೊಳ್ಳೋ ಸ್ಟಿಚಿಂಗಿಗೆ ಅಂತ ಬಿಟ್ಕೋಬೇಕು. ಫ್ರಂಟಲ್ಲಿ ಆರ್ಮೋಲಲ್ಲಿ ಹಾಫ್ ಇಂಚು ಡೌನಿಂಗ್ ತೆಗಿಬೇಕಾಗತ್ತೆ. ಸೊ ಇವಾಗ ನಾನು ಅದು ಡೌನಿಂಗ್ ತೆಗಿತಾ ಇದ್ದೀನಿ. ಅದಾದಮೇಲೆ ಕಸ್ಟಮರ್ದು ಫ್ರಂಟ್ ಡೀಪ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಇವ್ರಿಗೆ 7.5 ಇದೆ. ನಾವು ಕಸ್ಟಮರ್ದು ಹಾಫ್ ಇಂಚ್ ಮೇಲೆ ಸ್ಟಿಚಿಂಗಿಗೆ ಸೇರಿಸ್ಕೊಂಡು 7 ಇಟ್ಟಿದ್ದೀವಿ. ಹಾಗೆಯೇ ಬಿಡ್ತು ಬಂದುಬಿಟ್ಟು 3 ಇದೆ. ನೆಕ್ ಲೈನಿಗೆ ಅದನ್ನು ಜಾಯಿಂಟ್ ಮಾಡಿಕೊಂಡು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೆಕ್ ಡಿಸೈನ್ ನಾವು ಮಾಡ್ಕೋಬೋದು. ಕಸ್ಟಮರಲ್ಲಿ ರೌಂಡ್ ಶೇಪ್ ಹೇಳಿದರು, ಹಾಗಾಗಿ ರೌಂಡ್ ಶೇಪ್ ಇಟ್ಟಿದ್ದೀವಿ. ಮತ್ತು ನಿಪ್ಪಲ್ ಪಾಯಿಂಟ್ ಅಂತ ಶೋಲ್ಡರ್ ಜಾಯಿಂಟ್ಲಿಂದ ಇಟ್ಕೊಂಡು ನಮಗೆ ನಿಪ್ಪಲ್ ಪಾಯಿಂಟ್ ಅಂತ ಟಕ್ಸ್ ಹಿಡ್ದಿರ್ತೀವಲ್ಲ, ಆ ಟಕ್ಸ್ವರೆಗೂ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಕಸ್ಟಮರ್ದು ಬಂದುಬಿಟ್ಟು 14.5 ಇತ್ತು. ಅವರು ಹಾಫ್ ಇಂಚು ಲೆಂತ್ ಜಾಸ್ತಿ ಮಾಡಿ ಅಂತ ಹೇಳಿದರು. ಹಾಗಾಗಿ ಹಾಫ್ ಇಂಚ್ ಅಂದರೆ 15ಕ್ಕೆ ನಾವು ರೆಡಿ ಇಟ್ಕೊಂಡಿದ್ದೀವಿ. ಇವಾಗ 15 ರೆಡಿ ಇಟ್ಕೊಂಡಿದ್ದೀವಿ.
ಕಾಣಿಸ್ತಾ ಇರ್ಬೋದು. ಕಸ್ಟಮರ್ ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಡಿ ಅಂತ ಹೇಳಿದ್ಕೋಸ್ಕರ ನಾವು ಹಾಫ್ ಇಂಚನ್ನ ಎಕ್ಸ್ಟ್ರಾ ಮಾಡ್ತಾ ಇದ್ದೀವಿ. ಅದಾದಮೇಲೆ ಉಕ್ಸ್ ಪಟ್ಟಿ ಏನಿದೆಯೋ ಅದನ್ನು ನೆಕ್ಲೈನಿಂದ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಉಕ್ಸ್ ಪಟ್ಟಿ ಕ್ರಾಸ್ ಬೆಲ್ಟಿಂದ ಕೆಳಗಡೆ 1 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಆ 1 ಇಂಚ್ ಯಾಕೆಂದರೆ ಮೇಲ್ಗಡೆ ಡಾಟ್ ಹಿಡಿಯೋದಕ್ಕೆ ಮತ್ತು ಕಟ್ ಮಾಡಿ ಅಟ್ಯಾಚ್ ಮಾಡೋದಕ್ಕೆ ಕ್ರಾಸ್ ಬೆಲ್ಟ್ನ, ಹಾಗಾಗಿ 1 ಇಂಚ್ ಬಿಟ್ಕೋಬೇಕು. ಅದಾದ ನಂತರ ಅಲ್ಲಿಂದ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೋಬೇಕು ಕ್ರಾಸ್ ಬೆಲ್ಟ್ ತೆಗೆಯೋದಕ್ಕೋಸ್ಕರ. ಅದಾದ ನಂತರ ಟಕ್ಸ್ಗೆ 3 ಇಂಚು ಕಸ್ಟಮರ್ದಿದೆ, ಅದು ನೋಡಿಕೊಂಡು ನಾವು ಇಟ್ಕೋಬೇಕು. ಸೈಜ್ ಮಾತ್ರ ವೇರಿಯೇಷನ್ ಇರುತ್ತೆ, ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು 44 ಚೆಸ್ಟ್ ಮೆಜರ್ಮೆಂಟ್ ನಾನು ತೋರಿಸ್ಕೊಡ್ತಾ ಇರೋದು. ಹಾಗೆ ಟಕ್ಸ್ ಪಾಯಿಂಟ್ ಕೂಡ ಇದೇ ಥರನ ನೀವು ಫಾಲೋ ಮಾಡಿ ಕರೆಕ್ಟಾಗಿ ಸಿಗತ್ತೆ. ನಾನು ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗೆ ಬಂದಿದೆ ಅನ್ನೋದನ್ನು. ಟಕ್ಸ್ ಮಧ್ಯೆ 4 ಟಕ್ಸ್ ಆಗಿರೋದ್ರಿಂದ ಅದರ ಮಧ್ಯೆ ಸೇಮ್ ಗ್ಯಾಪ್ ಇರಬೇಕು. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡಿ ತೋರಿಸ್ತೀನಿ. ಫ್ರಂಟ್ ಪಾರ್ಟ್ನ ಕಟ್ ಮಾಡಿದ ಮೇಲೆ ನ್ಯಾಚ್ ಹಾಕ್ಕೊಂಡ್ಬಿಡಬೇಕು. ಇವಾಗ ಎರಡು ಕೂಡ ರೆಡಿ ಆಯಿತು.
Somebody told me not to hope to find the woman of my kind.
ಈಗ ಸ್ಲೀವ್ಸ್ನ 4 fold ಮಾಡಿ ಹಾಕ್ಕೋಬೇಕು. ಅಲ್ಲಿ ಕೆಳಗಡೆ ಹಾಫ್ inch ಮಾರ್ಜಿನ್ಗೋಸ್ಕರ ಬಿಟ್ಕೋಬೇಕು.
Don't give a damn, you're talking to a man who's tired of being blind.
ಮೇಲ್ಗಡೆ ಅವರು length ಎಷ್ಟಿರುತ್ತೋ ಅಷ್ಟು ನೋಡಿ ಇಟ್ಕೊಂಡು ಡೌನಿಂಗ್ ಮಾತ್ರ ದಪ್ಪ ಇರೋರಿಗೆ ನೋಡಿ ತೆಗಿಬೇಕು.
We don't deserve to live in cages till the last breath of life.
ಈ ಮೆಜರ್ಮೆಂಟ್ಗೆ ನಾನಿಲ್ಲಿ 4 ತೆಗ್ದಿದ್ದೀನಿ.
All I know right now is that she came like thunder in the sky.
ಈ ಮೆಜರ್ಮೆಂಟ್ಗೆ ನಾನಿಲ್ಲಿ 4 downing ತೆಗ್ದಿದ್ದೀನಿ, ಇವ್ರಿಗೆ ಸರಿ ಹೋಗುತ್ತೆ.
I'm freaking out every night.
ಹಾಗಾಗಿ
And I'll always remember, give me your love, and you'll never surrender.
ಮುಂದ್ಗಡೆಯಿಂದ 1 ಇಂಚು.
Give me your love, give me your love, give me your love.
ಇವಾಗ ಶೇಪ್ನ ತೊಗೊಂಡೋಗಿ ಅಲ್ಲಿಗೆ ಸೇರಿಸ್ಕೋಬೇಕು.
'Cause you're blowing up my mind.
ನೋಡ್ತಾ ಇದ್ದೀರಲ್ವ,
We no longer deny it. Give me your love, we just learn it by trying.
ಈ ರೀತಿಯಾಗಿ ಶೇಪ್ನ ಮಾಡ್ಕೊಂಡ್ಮೇಲೆ ಫ್ರಂಟ್ ಶೇಪ್ ಕೂಡ ಅಲ್ಲಿಂದನೇ mark ಮಾಡ್ಕೋಬೇಕಾಗತ್ತೆ.
Give me your love, give me your love, give me your love.
ಎರಡರ ಮಧ್ಯೆ ಏನಿರುತ್ತೋ ಅಲ್ಲಿಂದ ಒಳಗಡೆ ಹಾಫ್ ತೊಗೊಂಡು ಅಲ್ಲಿ ಜಾಯಿಂಟ್ ಪಾಯಿಂಟ್ ಏನಿರುತ್ತೋ ಅಲ್ಲಿಗೆ ನೇರ ಹೋಗಿ ಸೇರಿಸ್ಕೋಬೇಕು.
Maybe I seem a little crazy for trying to keep an open mind.
ಅಂದರೆ ನಿಮಗೆ ಫ್ರಂಟ್ shape ಅನ್ನೋದು ನೀಟಾಗಿ ಕರೆಕ್ಟಾಗಿ ಬರುತ್ತೆ.
But I know the risk of losing myself by trying to fail it so many times.
ಹಾಗೆ extra 2-2 inch margin ಇರುತ್ತೆ.
We all left a piece of life, but it's yours, I want to fly high.
ಈಗ next cross belt ಎಷ್ಟಿದೆಯೋ ಅಂತ ಚೆಕ್ ಮಾಡ್ಕೊಳ್ಳೋಣ. ನಮಗೆ Measurement ಬ್ಲೌಸ್ ಕೊಟ್ಟಿರ್ತಾರಲ್ವ, ಆ ಬ್ಲೌಸಲ್ಲಿ measurement ಏನಿರುತ್ತೋ, ಅವ್ರ ಕ್ರಾಸ್ Belt ಏನಿರುತ್ತೋ ಅದನ್ನೇ ನಾವು ಇಲ್ಲಿ ಇಟ್ಕೋಬೇಕಾಗತ್ತೆ.
'Cause anyone with me has all the right to dream away. We'll be turning in day by day.
ಅವ್ರದ್ದು ರೆಡಿ 3 ಇದ್ದರೆ ನಾವು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕಾಗತ್ತೆ. ಮೇಲ್ಗಡೆ ಹಾಫ್ ಇಂಚು ಮಾರ್ಜಿನ್ಗೆ, ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ. ಹಾಗಾಗಿ ನಾವು ಅವ್ರದ್ದು ರೆಡಿ ಏನಿರುತ್ತೋ ಅದಕ್ಕೆ ಎಕ್ಸ್ಟ್ರಾ 1 ಇಂಚು ಸೇರಿಸ್ಕೋಬೇಕಾಗತ್ತೆ. ನಾನು ಕೂಡ ಇಲ್ಲಿ ಅವ್ರದ್ದು 3 ಇತ್ತು, 3ಕ್ಕೆ ಪ್ಲಸ್ 1 ಸೇರಿಸ್ಕೊಂಡು 4. ನೆಕ್ಸ್ಟು ಹಿಂದ್ಗಡೆ ಬಂದುಬಿಟ್ಟು 3.5 ಏನೋ ಇತ್ತು ಅವ್ರದ್ದು.
ಟೋಟಲಾಗಿ 2.5 ಇತ್ತು, ನಾನು ಹಿಂದ್ಗಡೆ 3 ತೊಗೊಂಡಿದ್ದೀನಿ. ನಂತರ ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಬ್ಯಾಕ್ ಸೈಡು ನಾವು ಪಟ್ಟಿ ಕೊಡಬೇಕಾಗತ್ತೆ ಬ್ಲೌಸ್ಗೆ. ಪಟ್ಟಿ ಕೊಡೋಕ್ಕೋಸ್ಕರ ನಾವು ಇಲ್ಲಿ 2 ಇಂಚು ಅಗಲ ಇರೋಂಥ ಪಟ್ಟಿನ ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು, ಬ್ಲೌಸು ವಿಡ್ತ್ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಕೊಡಬೇಕು. ಇಲ್ಲಿಗೆ ನಮ್ಮದು back part, front part, sleeve, ಪಟ್ಟಿ, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ, ಕ್ರಾಸ್ ಬೆಲ್ಟು, ಹಾಗೆಯೇ 2 ಇಂಚು ಎಮ್ಮಿಂಗ್ ಮಾಡೋದಕ್ಕೋಸ್ಕರ ಪಟ್ಟಿ. ಈಗ ಎಲ್ಲದು ಕಂಪ್ಲೀಟಾಗಿ ಇಲ್ಲಿಗೆ ರೆಡಿಯಾಗಿದೆ. ಇದನ್ನು ಸ್ಟಿಚಿಂಗ್ ವಿಡಿಯೋ ಬಂದುಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋನ ಖಂಡಿತವಾಗ್ಲೂ ತೋರಿಸ್ತೀನಿ, ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದನ್ನು. ಇನ್ನು ಮುಂದೆ ಇದೇ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ವೀಡಿಯೋಸ್ಗಳು ಇರುತ್ತೆ. ಇದು ಕೂಡ ಸ್ವಲ್ಪ ಫಾಸ್ಟಾಗಿ ಮಾಡಿ ತೋರಿಸಿರೋಂಥ ವಿಡಿಯೋ. ನೆಕ್ಸ್ಟ್ ಬರುವಂಥದ್ದು ತುಂಬ ನಿಧಾನವಾಗಿ ಇರುತ್ತೆ. Thank you.